ಐದು ರೂಪಾಯಿಗೆ ತಿಂಡಿ, ಹತ್ತು ರೂಪಾಯಿಗೆ ಊಟ, ರಾತ್ರಿ ಊಟ ಹತ್ತು ರೂಪಾಯಿಗೆ ಕೊಡುವಂಥ ವ್ಯವಸ್ಥೆ ನಮ್ಮ ಸರ್ಕಾರ ರಾಜ್ಯದ ಎಲ್ಲ ಭಾಗದಲ್ಲೂ ಕೂಡ ಮಾಡಿದೆ.
ಈ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಹಸಿವಿನಿಂದ ಇರಬಾರ್ದು, ಅಟ್ಲೀಸ್ಟ್ ಅವರಿಗೆ ಒಂದು ಒಂದು ಒಳ್ಳೆಯ ಊಟ.
ಒಳ್ಳೆ ಮುಖ್ಯ ರಸ್ತೆಯಲ್ಲಿ ಎಲ್ರಿಗೂ ಅನುಕೂಲ ಆಗಂಗೆ ಇಲ್ಲಿ ಇಲ್ಲೆಲ್ಲ ಫ್ಯಾಕ್ಟ್ರಿ ಕಾರ್ಮಿಕರು ಓಡಾಡ್ತಾರೆ. ರೈ ಇದು ಭಾಳ ಮುಖ್ಯವಾಗಿ ನಮ್ಮ ನಮ್ಮ ಗಾಡಿ ಕಸ ಕೊಡಿ, ಪ್ಲಾಸ್ಟಿಕ್ ಯೂಸ್ ಮಾಡಬೇಡಿ, ಕಂದಾಯ ಕರೆಕ್ಟಾಗಿ ಕಟ್ಟಿ. ಇಷ್ಟು ಮಾಡಿಬಿಟ್ರೆ ನಗರಸಭೆ ತಂತಾನೆ ನಡ್ಕೊಂಡು ಹೋಗ್ತದೆ ಚೆನ್ನಾಗಿ.
ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರವು ಈ ರಾಜ್ಯದಲ್ಲಿ ಅತ್ಯಂತ ಮಹತ್ವಾಕಾಂಕ್ಷಿ ಯೋಜನೆಗಳ ಪೈಕಿ ಇಂದಿರಾ ಕ್ಯಾಂಟೀನ್ ಕೂಡ ಅವರ ಅತ್ಯಂತ ಆದ್ಯತೆಯ ಯೋಜನೆ ಮತ್ತು ನೇರವಾಗಿ ಬಡವರಿಗೆ, ಮಧ್ಯಮ ವರ್ಗದವರಿಗೆ ತಲುಪಿಸುವಂತ ಈ ಒಂದು ಇಂದಿರಾ ಕ್ಯಾಂಟೀನ್ ಯೋಜನೆ ಇದು ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಈ ಹಿಂದೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಈ ಒಂದು ಯೋಜನೆಯನ್ನು ಜಾರಿಗೊಳಿಸಲಾಗಿತ್ತು. ಈ ಬಾರಿ ಮತ್ತೊಮ್ಮೆ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಬಂದಿರೋದ್ರಿಂದ ಇದು ಬಿಬಿಎಂಪಿ ವ್ಯಾಪ್ತಿಯಿಂದ ಹೊರಗಡೆ ಇರ್ತಕ್ಕಂತ ನಗರಸಭೆ ಮತ್ತು ಪುರಸಭೆಗಳಲ್ಲೂ ಕೂಡ ಈ ಒಂದು ಕ್ಯಾಂಟೀನ್ಗಳನ್ನ ತೆರೆಯುವುದರ ಮುಖಾಂತರ ಅತಿ ಕಡಿಮೆ ಬೆಲೆಗೆ ಐದು ರೂಪಾಯಿಗೆ ತಿಂಡಿಯನ್ನ, ಹತ್ತು ರೂಪಾಯಿಗೆ ಊಟವನ್ನ ನೀಡುವಂತ ಈ ಯೋಜನೆ ಇದೀಗ ಎಲ್ಲೆಡೆಯೂ ಕೂಡ ಆರಂಭವಾಗ್ತಾ ಇದೆ. ಅದರ ನಿಮಿತ್ತ ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ ಹೆಬ್ಬಗೋಡಿ ನಗರಸಭೆಯಲ್ಲಿ ಇಂದಿನಿಂದ ಇಂದಿರಾ ಕ್ಯಾಂಟೀನ್ ಲೋಕಾರ್ಪಣೆಗೊಂಡಿದೆ. ಅತಿ ಹೆಚ್ಚು ಕಾರ್ಮಿಕ ವರ್ಗದವರನ್ನ ಮತ್ತು ಬಡವರನ್ನ ಹೊಂದಿರತಕ್ಕಂತ ಪ್ರದೇಶ ಇದಾಗಿದೆ. ಒಂದೂವರೆ ಲಕ್ಷಕ್ಕೂ ಅಧಿಕ ಜನಸಂಖ್ಯೆ ಉಳ್ಳಂತಹ ಪ್ರದೇಶ ಇದಾಗಿದೆ. ಇಲ್ಲಿ ಇವತ್ತು ಈ ಒಂದು ಇಂದಿರಾ ಕ್ಯಾಂಟೀನ್ ಅನ್ನ ಸಾರಿಗೆ ಸಚಿವರು ಮತ್ತು ಮುಜರಾಯಿ ಸಚಿವರು ಆಗಿರುವಂತಹ ರಾಮಲಿಂಗಾರೆಡ್ಡಿರವರು ಲೋಕಾರ್ಪಣೆ ಮಾಡಿದ್ರು. ಈ ಸಂದರ್ಭದಲ್ಲಿ ಶಾಸಕರಾದಂತಹ ಶಿವಣ್ಣ ಉಪಸ್ಥಿತರಿದ್ದರು. ಇನ್ನು ಹೆಬ್ಬಗೋಡಿ ನಗರಸಭೆಯ ಕಮಿಷನರ್ ಆಗಿರುವಂತಹ ನರಸಿಂಹಮೂರ್ತಿರವರ ನಿವೃತ್ತಿ ಈ ತಿಂಗಳ ಅಂತ್ಯಕ್ಕೆ ಆಗತ್ತೆ. ಅವರ ಮಹತ್ವ, ಅವರ ಮುತುವರ್ಜಿ ಕಾಳಜಿಯಿಂದಾಗಿ ಈ ಒಂದು ಇಂದಿರಾ ಕ್ಯಾಂಟೀನ್ ಇಷ್ಟು ವೇಗವಾಗಿ ಪೂರ್ಣಗೊಂಡು ಲೋಕಾರ್ಪಣೆ ಆಗೋದಕ್ಕೆ ನರಸಿಂಹಮೂರ್ತಿರವರ ಕೊಡುಗೆಯು ಕೂಡ ಬಹಳಷ್ಟಿದೆ. ನರಸಿಂಹಮೂರ್ತಿರವರು ಹೆಬ್ಬಗೋಡಿ ನಗರಸಭೆಯಲ್ಲಿ ಸುಮಾರು ನಾಲ್ಕೂವರೆ ವರ್ಷದಷ್ಟು ಸೇವೆಯನ್ನ ಸಲ್ಲಿಸಿದಂತ ಹೆಗ್ಗಳಿಕೆಗೂ ಕೂಡ ಈ ಕಮಿಷನರ್ ನರಸಿಂಹಮೂರ್ತಿರವರು ಪಾತ್ರರಾಗಿದ್ದಾರೆ. ಇವತ್ತು ಅವರಿಗೆ ವಿಶೇಷವಾದಂತಹ ಸನ್ಮಾನವನ್ನ ಸಚಿವರು ಹಾಗೆಯೇ ಶಾಸಕರು ಕೂಡ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಹೆಬ್ಬಗೋಡಿ ಸ್ವಚ್ಛತೆಗಾಗಿ ಆಟೋಗಳನ್ನ ಲೋಕಾರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಹೆಬ್ಬಗೋಡಿ ನಗರಸಭೆಯ ಕಮಿಷನರ್ ಆಗಿರ್ತಕ್ಕಂತಹ ನರಸಿಂಹಮೂರ್ತಿರವರು, ನಾನು ಈ ಒಂದು ನಗರಸಭೆಗೆ ನನ್ನದೇ ಆದಂತಹ ಏನಾದ್ರೂ ಒಂದು ಸಂದೇಶ ಇದ್ರೆ ನಿಮ್ಮ ನಗರಸಭೆಯನ್ನ ಸ್ವಚ್ಛವಾಗಿರಿಸ್ಕೊಳ್ಳಿ, ಈ ಕಸವನ್ನ ಎಲ್ಲಂದ್ರಲ್ಲಿ ಎಸಿಬೇಡಿ, ನಗರಸಭೆಯ ವಾಹನಗಳಿಗೆ ಹಾಕಿ ಎನ್ನುವಂತ ತನ್ನ ಅತ್ಯಮೂಲ್ಯವಾದಂತಹ ಆ ಒಂದು ಸಂದೇಶ. ಅಂದ್ರೆ ನಗರಸಭೆಯನ್ನ ಸ್ವಚ್ಛವಾಗಿರಿಸಿಕೊಳ್ಳಿ, ನಗರಸಭೆ ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಪ್ರತಿಯೊಬ್ಬರು ಕೂಡ ತೆರಿಗೆ ಅಂದ್ರೆ ಟ್ಯಾಕ್ಸ್ ಅನ್ನ ಪಾವತಿಸಿ ಅಂತ ಹೇಳೋದ್ರ ಮುಖಾಂತರ ಪರೋಕ್ಷವಾಗಿ ಯಾರು ಟ್ಯಾಕ್ಸ್ ಅನ್ನ ಪಾವತಿಸ್ತಾ ಇಲ್ಲ, ಯಾರು ಕಸವನ್ನ ನಗರಸಭೆಯ ವಾಹನಗಳಿಗೆ ಹಾಕ್ತಾ ಇಲ್ಲ, ಅವರಿಗೆ ತೀಕ್ಷ್ಣವಾಗಿ ತಿವಿದಿದ್ದು ಹೀಗೆ. ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ. ಈ ಸಂದರ್ಭದಲ್ಲಿ ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿರವರು ನೆರೆದಿದ್ದವರನ್ನು ಉದ್ದೇಶಿಸಿ ಮಾತನಾಡ್ತಾ ಈ ಯೋಜನೆಯ ಮಹತ್ವವನ್ನು ತಿಳಿಸಿದ್ದು ಹೀಗೆ.
ಉದಯ್ ಅವರು, ಇನ್ನಿತರ ಎಲ್ಲ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರುಗಳು, ಇನ್ನು ಹಿಂದೆ ಆಸೀನರಾಗಿರ್ತಕ್ಕಂಥ ಎಲ್ಲ ಮುಖಂಡರು, ಮತ್ತು ಇಲ್ಲಿ ಮುಂದೆ ಬಂದಿರತಕ್ಕಂಥ ಕಾರ್ಯಕ್ರಮಕ್ಕೆ ಎಲ್ಲ ಈ ಭಾಗದ ಎಲ್ಲ ಹಿರಿಯ ಕಿರಿಯ ಬಂಧುಗಳೇ, ಇಂದಿರಾ ಕ್ಯಾಂಟೀನು ಎರಡು ಸಾವಿರದ ಹದಿನಾರರಲ್ಲಿ ಪ್ರಾರಂಭ ಆಯಿತು. ಆಗ ತಾಲೂಕು ಒಂದು ಅಂತ ಕೊಟ್ಟರು. ಆಮೇಲೆ ಮತ್ತೆ ನಮ್ಮ ಸರ್ಕಾರ ಬಂದ ಮೇಲೆ ಮತ್ತೆ ಇಂದಿರಾ ಕ್ಯಾಂಟೀನು ಎಲ್ಲ ಪುರಸಭೆಗಳಿಗೂ ಕೂಡ ಒಂದೊಂದು ಕೊಟ್ಟರು. ಈಗ ಪುರಸಭೆಗಳು ಆನೇಕಲ್ ತಾಲೂಕಲ್ಲಿ ಮೂರು ನಾಲ್ಕು ಇದೆ. ಹೆಬ್ಬಗೋಡಿ ಇದೆ, ಬೊಮ್ಮಸಂದ್ರ ಇದೆ, ಚಂದಾಪುರ ಇದೆ, ಮತ್ತು ಆನೇಕಲ್ಲು ಆನೇಕಲ್ಲು ಒಂದು ಆಗಿತ್ತಲ್ಲ ತಾಲೂಕು ಹೆಡ್ ಕ್ವಾರ್ಟರ್ಸು. ಒಟ್ಟೀಗ ಐದು ಆಯ್ತಲ್ವ ಕ್ಯಾಂಟೀನು. ಚಂದಾಪುರನೂ ಸೇರಿದ್ರೆ ಐದು ಕ್ಯಾಂಟೀನ್ ಆಯಿತು ಇಂದಿರಾ ಕ್ಯಾಂಟೀನು. ಐದು ಜಾಗ ಕೂಡ ಹೆಚ್ಚು ಜನಸಂದಣಿ ಇರ್ತಕ್ಕಂಥ ಮತ್ತು ಸುತ್ತಲ ಅಕ್ಕಪಕ್ಕ ಎಲ್ಲ ಕಡೆ ನಮ್ಮ ಇಂಡಸ್ಟ್ರಿಯಲ್ ಏರಿಯಾ ಇರ್ತಕ್ಕಂಥ ಪ್ರದೇಶಗಳೇ.
ಬಹಳ ಜನ ಆಚೆಯಿಂದ ಬರ್ತಕ್ಕಂಥವ್ರು ಮತ್ತು ಇಲ್ಲಿ ಕೆಲಸ ಮಾಡೋವಂಥವ್ರಿಗೆ ಉತ್ತಮ ಗುಣಮಟ್ಟದ ಆಹಾರ ಕೊಡಬೇಕು ಅಂತ ನಮ್ಮ ಸರ್ಕಾರ ಆಗ ತೀರ್ಮಾನ ತಗೊಂಡ್ರು. ಐದು ರೂಪಾಯಿಗೆ ತಿಂಡಿ, ಹತ್ತು ರೂಪಾಯಿಗೆ ಊಟ, ರಾತ್ರಿ ಊಟ ಹತ್ತು ರೂಪಾಯಿ ಮತ್ತು ಇಂದಿರಾ ಕ್ಯಾಂಟೀನ್.
ಇದೇ ಸಂದರ್ಭದಲ್ಲಿ ಶಾಸಕರಾದಂತಹ ಶಿವಣ್ಣರವರು ಕೂಡ ಈ ಒಂದು ಸರ್ಕಾರದ ಯೋಜನೆಯನ್ನ ವಿವರಿಸಿದ್ದು ಹೀಗೆ.
ಎಲ್ಲ ಉದ್ಘಾಟನೆ ಮಾಡಿ ನಮಗೆಲ್ಲರೂ ಒಂದು ದಾರಿ ದೀಪವಾಗಿದ್ದಾರೆ. ನಮಸ್ಕಾರ.
ವಿಶೇಷವಾಗಿ ಈ ಭಾಗದಲ್ಲಿ ಕೂಲಿ ಮಾಡುವಂಥ ಜನ ಮತ್ತು ಕಾರ್ಮಿಕರು ಹೆಚ್ಚಾಗಿರ್ತಕ್ಕಂಥ ಒಂದು ಪ್ರದೇಶ. ಈ ಭಾಗದಲ್ಲೂ ಕೂಡ ಇಂದಿರಾ ಕ್ಯಾಂಟೀನ್ ಒಂದು ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ ಅಂತೇಳಿ ಒಂದು ಯೋಚನೆ ಮಾಡಿ ಇವತ್ತು ಉದ್ಘಾಟನೆಯನ್ನು ಮಾಡಿದ್ದೇವೆ. ಇವತ್ತು ಎಲ್ಲೂ ಕೂಡ ಇಡೀ ನಮ್ಮ ದೇಶದಲ್ಲೇ ಇರ್ಬೋದು, ಎಲ್ಲೂ ಕೂಡ ಐದು ರೂಪಾಯಿ ತಿಂಡಿ ಎಲ್ಲೂ ಕೊಡಲ್ಲ, ಮತ್ತೆ ಹತ್ತು ರೂಪಾಯಿ ಊಟ ಎಲ್ಲೂ ಕೂಡ ಸಿಗೋದಿಲ್ಲ. ಸಿಗುತ್ತೇನಪ್ಪ? ಕಮ್ಮಿ ಅಂದ್ರೂ ಊಟ ಅಂದ್ರೆ ಇವತ್ತು ತುಂಬಾ ಕಮ್ಮಿ ಅಂದ್ರೂ ಅರವತ್ತು ಎಪ್ಪತ್ತು ರೂಪಾಯಿ ಬೇಕು. ತಿಂಡಿಗೆ ಇಪ್ಪತ್ತೈದು ರೂಪಾಯಿ ಆದ್ರೂ ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಆದ್ರೂ ಬೇಕು. ಆದ್ರೆ ಐದು ರೂಪಾಯಿಗೆ ತಿಂಡಿ, ಅದಕ್ಕೆ ಸರ್ಕಾರದಿಂದ ಏಳು ರೂಪಾಯಿ, ಒಟ್ಟು ಹನ್ನೆರಡು ರೂಪಾಯಿ ಸರ್ಕಾರದಿಂದ ಏಳು ರೂಪಾಯಿ ಕೊಟ್ರೆ ಯಾರು ಫಲಾನುಭವಿ ಯಾರು ತಿಂಡಿ ತಗೊಳ್ತಾರೆ ಅವರು ಐದು ರೂಪಾಯಿ ಕೊಟ್ರೆ ಒಟ್ಟು ಹನ್ನೆರಡು ರೂಪಾಯಿಗೆ ಇವತ್ತು ನಿಮಗೆ ತಿಂಡಿ ಸಿಗುವಂತ ಒಂದು ವ್ಯವಸ್ಥೆ. ಮತ್ತೆ ಹತ್ತು ರೂಪಾಯಿ ಕೊಟ್ರೆ ಮತ್ತೆ ಸರ್ಕಾರದಿಂದ ಆರು ರೂಪಾಯಿ ಸರ್ಕಾರದಿಂದ ಒಟ್ಟು ಇಪ್ಪತ್ತೆರಡು ರೂಪಾಯಿ, ಇಪ್ಪತ್ತೆರಡುವರೆ ರೂಪಾಯಿ ಊಟ. ಈ ರೀತಿಯಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮ ಸಿದ್ದರಾಮಯ್ಯನವರು ಮತ್ತೆ ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು, ನಮ್ಮ ಸರ್ಕಾರ ಒಟ್ಟಾರೆಯಾಗಿ ಸೇರಿ ಎಲ್ಲ ನಗರಸಭಾ, ನಮ್ಮ ಆನೇಕಲ್ ವ್ಯಾಪ್ತಿಯಲ್ಲಿರ್ತಕ್ಕಂಥ ನಗರಸಭೆ ಮತ್ತು ಪುರಸಭೆ ಮತ್ತು ಪಟ್ಟಣ ಪಂಚಾಯತಿ ಎಲ್ಲ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆನೂ ಕೂಡ ಇಂದಿರಾ ಕ್ಯಾಂಟೀನನ್ನು ಇವತ್ತು ಸ್ಥಾಪನೆ ಮಾಡಿ ಅದ್ರ ಮುಖಾಂತರ ಬಡವರಿಗೆ ಅನುಕೂಲ ಆಗಲಿ ಅಂತೇಳಿ ಈ ಕಾರ್ಯಕ್ರಮವನ್ನು ಕೊಟ್ಟಿರ್ತಕ್ಕಂಥದ್ದು ತುಂಬ ಸಂತೋಷದ ವಿಷಯ. ಇದರಲ್ಲಿ ಬಡವ್ರಿಗೆ ಅನುಕೂಲ ಆಗಲಿ ಅನ್ನುವಂಥದ್ದೇ ಬಹು ಮುಖ್ಯವಾಗಿರ್ತಕ್ಕಂಥ ಒಂದು ಉದ್ದೇಶ. ಇಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಸರ್ಕಾರ ಇವತ್ತು ನಮ್ಮ ತಾಲೂಕಿನಲ್ಲಿ ಇವತ್ತು ಆನೇಕಲ್ಲು ಪಟ್ಟಣದಲ್ಲಿ ಎರಡು ಸಾವಿರದ ಹದಿನಾರರಲ್ಲೇ ಇವತ್ತು ಉದ್ಘಾಟನೆ ಮಾಡಿದ್ವಿ. ಆನೇಕಲ್ಲಲ್ಲಿ ಇವತ್ತು ನಡೀತಾ ಇದೆ. ಅದೇ ರೀತಿಯಾಗಿ ಅತ್ತಿಬೆಲೆಯಲ್ಲೂ ಕೂಡ ಇವತ್ತು ಉದ್ಘಾಟನೆ ಮಾಡಿದ್ದೀವಿ, ಅಲ್ಲೂ ಕೂಡ ಇವತ್ತು ಇಂದಿರಾ ಕ್ಯಾಂಟೀನ್ ನಡೀತಾ ಇದೆ. ಬೊಮ್ಮಸಂದ್ರದಲ್ಲೂ ಕೂಡ ಪಕ್ಕದ ಪುರಸಭೆಯಲ್ಲೂ ಕೂಡ ನಡೀತಾ ಇದೆ, ಅಲ್ಲೂ ಕೂಡ ಸುಸಜ್ಜಿತವಾಗಿ ನಡೀತಾ ಇದೆ. ಇವತ್ತು ಹೆಬ್ಬಗೋಡಿನಲ್ಲಿ ಮಾಡಿದ್ವಿ.
ಸುಮಾರು ನಾಲ್ಕು ವರ್ಷಕ್ಕೂ ಮೇಲೂ ಇಲ್ಲಿ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ಅವರು ನನ್ನ ಕಷ್ಟಕಾಲದಲ್ಲಿ ಕೂಡ ನನಗೆ ಸಹಾಯ ಮಾಡಿದ್ದಾರೆ. ಅವ್ರು ಏನಪ್ಪ ಅಂದ್ರೆ ಸುಮ್ಮನೆ ಎಲ್ಲರ ಮುಂದೆ ರೇಗ್ತಾರೆ, ಬೈತಾರೆ, ಆದರೆ ಕೆಲಸದ ವಿಷಯದಲ್ಲಿ ಮಾತ್ರ ಯಾವುದೇ ಕಡಾಖಂಡಿತವಾಗಿ ಮುಲಾಜಿಲ್ದಾಗೆ ಇದು ಮಾಡ್ತಾರೆ. ಮತ್ತೆ ಎಷ್ಟು ಬೈದ್ರು ಅಂತ ನಾವೇನು ಬೇಜಾರು ಮಾಡ್ಕೊಳ್ಳಂಗಿಲ್ಲ. ಅವರು ಮೈ ಬೈಯೋದೇ ಅಂದರೆ ಒಳಗಡೆ ಮನಸ್ಸಿನಲ್ಲಿ ಒಳ್ಳೇದಿರುತ್ತೆ, ಅದಕ್ಕೆ ಬೈತಾರೆ. ನಾನು ನಾಲ್ಕು ವರ್ಷ ನಾಲ್ಕೂವರೆ ವರ್ಷದಿಂದ ನಮ್ಮ ಶಾಸಕರನ್ನು ನೋಡಿದ್ದೀನಿ. ಸೊ ಮತ್ತೆ ಆ ಕಾರಣದಿಂದ ಅವ್ರ ಹತ್ರ ನಾವು ಕೆಲಸ ಮಾಡೋಕ್ಕೆ ತುಂಬ ಖುಷಿಯಾಗಿದೆ. ನಾನು ಈ ವರ್ಷ ನನ್ನ ಸೇವೆಯನ್ನು ಈ ಅವರ ಒಂದು ಇದರಲ್ಲಿ ಕ್ಷೇತ್ರದ ವ್ಯಾಪ್ತಿನಲ್ಲಿ ಈ ನಗರಸಭೆಯಲ್ಲಿ ನಾನು ಮುಕ್ತಾಯ ಮಾಡೋಕ್ಕೆ ತುಂಬ ಸಂತೋಷ ಆಗ್ತಾ ಇದ್ದೇನೆ. ಅದೇ ರೀತಿ ಎಲ್ಲ ಸದಸ್ಯರು ಕೂಡ, ಹೆಬ್ಬಗೋಡಿ ಎಲ್ಲ ಸದಸ್ಯರು ಕೂಡ ನಮಗೆ ತುಂಬ ಸಹಕಾರವನ್ನು, ಹಿಂದಿನ ಒಂದು ಕೌನ್ಸಿಲ್ ಈ ಕೌನ್ ಕೌನ್ಸಿಲು ತುಂಬ ಸಹಕಾರವನ್ನು ನೀಡಿದ್ದಾರೆ. ಅದಕ್ಕೆ ತುಂಬ ಸಂತೋಷ ಆಗ್ತದೆ. ಈ ಒಂದು ಸಂದರ್ಭದ ಎಲ್ಲರ ಮುಂದೆ ಸನ್ಮಾನ ಮಾಡಿದ್ದಕ್ಕೆ ಸನ್ಮಾನ್ಯ ಶಾಸಕರಿಗೆ ಮತ್ತೊಂದೇ ನನ್ನ ಹೃದಯಪೂರ್ವ ವಂದನೆಗಳನ್ನು ಅರ್ಪಿಸ್ತಾ, ಮತ್ತು ಎಲ್ಲ ಸದಸ್ಯರು ಕೂಡ ನಾನು ವಂದನೆಗಳನ್ನು ಅರ್ಪಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಹಾಗೆ ಇದೇ ಸಂದರ್ಭದಲ್ಲಿ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಮಾತನಾಡಿದಂತ ಕಮಿಷನರ್ ನರಸಿಂಹಮೂರ್ತಿರವರು, ನನ್ನ ದೀರ್ಘ ಸೇವೆ ಈ ಒಂದು ನಗರಸಭೆಯಲ್ಲಿ ಆಗಿದೆ, ಇಲ್ಲಿನ ಜನಕ್ಕೆ ನಾನು ಕಸವನ್ನ ಎಲ್ಲಂದ್ರಲ್ಲಿ ಎಸೆಬೇಡಿ ಮತ್ತು ತೆರಿಗೆಯನ್ನ ಪಾವತಿಸಿ ನಿಮ್ಮ ನಗರಸಭೆಯನ್ನ ಅಭಿವೃದ್ಧಿ ಪಡಿಸ್ಕೊಳ್ಳಿ ಅಂತೇಳಿ ತಿಳಿಸಿದ್ದು ಹೀಗೆ.
ಇಂದಿರಾ ಕ್ಯಾಂಟೀನ್ ಅನ್ನೋ ಕಾನ್ಸೆಪ್ಟು ಹಿಂದೆ ಹದಿನಾಲ್ಕರಿಂದನೇ ಈ ಗೌರ್ಮೆಂಟ್ ಇದ್ದಾಗಿಂದ ಹೊಸ ಕಾನ್ಸೆಪ್ಟ್ ಇಂದಿರಾ ಕ್ಯಾಂಟೀನ್ ಸ್ಥಾಪನೆ ಮಾಡ್ಬೇಕಂದ್ರೆ ಅದ್ರ ಮುಖ್ಯ ಉದ್ದೇಶ ಬಡವರಿಗೆ, ಕಡಿಮೆ ಆದಾಯ ಇರೋರಿಗೆ, ಕೂಲಿ ಕಾರ್ಮಿಕರಿಗೆ ಕಡಿಮೆ ಅತಿ ಕಡಿಮೆ ದರದಲ್ಲಿ ಊಟ ತಿಂಡಿ ಕೊಡೋ ಒಂದು ಸರ್ಕಾರದ ಒಂದು ಪ್ರಾಯೋಜಿತ ಕಾರ್ಯಕ್ರಮ, ಮಹತ್ವಾಕಾಂಕ್ಷೆ ಕಾರ್ಯಕ್ರಮ. ಅದರಂತೆ ಎರಡು ಸಾವಿರದ ಹದಿನಾಲ್ಕರಿಂದ ಒಂದು ಎಲ್ಲ ನೂರ ಎಷ್ಟು ತಾಲೂಕಿದೆ ಅಷ್ಟು ತಾಲೂಕಲ್ಲಿ ಪ್ರಾರಂಭ ಆಯಿತು. ಮತ್ತು ಬೇ ಬಿ ಬಿ ಎಂ ಪಿ ಒನ್ನ ನೂರ ತೊಂಬತ್ತೆಂಟು ವಾರ್ಡಲ್ಲೂ ಪ್ರಾರಂಭ ಮೊದಲನೇ ಹಂತದಲ್ಲಿ ಪ್ರಾರಂಭ ಆಯಿತು. ಎರಡನೇ ಹಂತದಲ್ಲಿ ಈಗ ಈಗ ಐತಿ ಈಗ ಬಂದ ಸರ್ಕಾರ ಎಲ್ಲ ಮುನ್ ಮುನ್ಸಿಪಲ್ ಮುನ್ಸಿಪಾಲ್ಟಿನಲ್ಲೂ ಕೂಡ ಒಂದು ಇಂದಿರಾ ಕ್ಯಾಂಟೀನ್ ಸ್ಥಾಪನೆ ಮಾಡಬೇಕು ಅಂತ ಸರ್ಕಾರ ಆದೇಶ ತಗೊಂಡು, ಆದೇಶದ ಪ್ರಕಾರ ಇವತ್ತು ನಮ್ಮ ಹೆಬ್ಬಗೋಡಿ ನಗರಸಭೆಯಲ್ಲಿ ಒಂದು ಒಳ್ಳೆಯ ಮುಖ್ಯ ರಸ್ತೆಯಲ್ಲಿ ಎಲ್ರಿಗೂ ಅನುಕೂಲ ಆಗಂಗೆ ಇಲ್ಲಿ ಇಲ್ಲೆಲ್ಲ ಫ್ಯಾಕ್ಟ್ರಿ ಕಾರ್ಮಿಕರು ಓಡಾಡ್ತಾರೆ, ರೈ ಇದು ಕೂಲಿ ಕಾರ್ಮಿಕರಿದ್ದಾರೆ, ಮತ್ತು ಇಲ್ಲಿ ಬೀದಿ ಬದಿ ವ್ಯಾಪಾರಿಗಳಿದ್ದಾರೆ, ಅವ್ರಿಗೆಲ್ಲ ಅನುಕೂಲ ಆಗಲಿ ಅಂತ ಮಾನ್ಯ ಶಾಸಕರು ಇದೇ ಜಾಗ ಸೆಲೆಕ್ಟ್ ಮಾಡಿ ಬಿಡಿಸ್ಕೊಟ್ಟಿದ್ದಾರೆ, ಇದು ಸರ್ಕಾರಿ ಜಾಗ. ಅದರಂತೆ ಇವತ್ತು ಇನಾಗ್ರೇಷನ್ ಆಯಿತು, ಚೆನ್ನಾಗಿದೆ. ಎಲ್ಲ ಶಾಸಕರು ಬಂದಿದ್ದರು, ಮೊನ್ನೆ ರಾಮನಗಡೆ ಸಾಹೇಬರು ಬಂದಿದ್ದರು, ಎಲ್ಲ ಬಂದು ಕಾರ್ಯಕ್ರಮ ಯಶಸ್ವಿ ಆಯಿತು. ಒಂದು ಇದು ಜನರಿಗೆ ತುಂಬ ಅನುಕೂಲ ಆಗುತ್ತೆ ಅಂತ, ಯಾಕೆಂದರೆ ನಮ್ಮದು ಬಹಳ ಮೇನ್ ರೋಡಲ್ಲಿ ಇದೆ, ಹತ್ರ ಇದೆ, ಜನಕ್ಕೆ ಓಡಾಡೋ ಜನಸಂಖ್ಯೆ ಜನಸಂದಣಿ ಜಾಸ್ತಿ ಇದೆ. ಸೊ ಅದರಿಂದ ಇದು ಪ್ರಯೋಜನ. ತಮಗೆಲ್ಲ ಗೊತ್ತಿರೋ ಐದು ರೂಪಾಯಿಗೆ ತಿಂಡಿ, ಹತ್ತು ರೂಪಾಯಿಗೆ ಊಟ, ಮತ್ತು ರಾತ್ರಿ ಹತ್ತು ರೂಪಾಯಿಗೆ ಊಟ, ಒಟ್ಟು ಇಪ್ಪತ್ತೈದು ರೂಪಾಯಿ ಒಂದು ದಿನದಲ್ಲಿ. ಅದು ಸಬ್ಸಿಡಿ ದರದಲ್ಲಿ ಸರ್ಕಾರ ಆದೇಶ ಮಾಡಿ ಅದರಂತೆ ನಾವು ಇವತ್ತು ಪ್ರಾರಂಭ ಮಾಡಿದ್ವಿ. ಭಾಳ ಮುಖ್ಯವಾಗಿ ನಮ್ಮ ನಮ್ಮ ಗಾಡಿ ಕಸ ಕೊಡಿ, ಪ್ಲಾಸ್ಟಿಕ್ ಯೂಸ್ ಮಾಡಬೇಡಿ, ಕಂದಾಯ ಕರೆಕ್ಟಾಗಿ ಕಟ್ಟಿ, ಇಷ್ಟು ಮಾಡಿಬಿಟ್ರೆ ನಗರಸಭೆ ತಂತಾನೆ ನಡ್ಕೊಂಡು ಹೋಗ್ತದೆ ಚೆನ್ನಾಗಿ. ನಗರಸಭೆಯ ಒಂದು ಎಲ್ಲ ನಾಗರಿಕರು ವಿನಂತಿ ಮಾಡ್ಕೊಳ್ಳೋದೇನು ಅಂದರೆ, ಕಸವನ್ನು ಎಲ್ಲಂದ್ರಲ್ಲಿ ಬಿಸಾಕದೆ ಗಾಡಿಗಳಿಗೆ ಕೊಡಿ. ಈಗೆಲ್ಲ ನಲವತ್ತೈದು ಗಾಡಿ ವಾರ್ಡ್ ಕನಿಷ್ಠ ಒಂದೊಂದು ಗಾಡಿ ಇದೆ ವಾರ್ಡ್ಗೆ ಆಗ್ತಾ ಆಗಿದೆ. ಇವಾಗ ಕೆಲವು ದೊಡ್ಡ ವಾರ್ಡ್ಗೆ ಎರಡೆರಡು ಗಾಡಿ ಆಗಿದೆ. ಗಾಡಿ ಬಂದಾಗ ಕಾಯ್ದುಬಿಟ್ಟು ಕೊಡಿ, ಕಸವನ್ನು ಕೊಡಿ. ಮತ್ತು ತೆರಿಗೆಯನ್ನು ಕಡ್ಡಾಯವಾಗಿ ತೆರಿಗೆಯನ್ನು ಆಯಾ ಆ ವರ್ಷದಲ್ಲಿ ಕಟ್ಟಿದರೆ ನಗರಸಭೆ ತಂತಾನೆ ಚೆನ್ನಾಗಾಗುತ್ತೆ, ಶುಚಿಯಾಗಿರ್ತದೆ ಮತ್ತು ಅಭಿವೃದ್ಧಿ ಆಗ್ತದೆ.
ಇದೇ ಸಂದರ್ಭದಲ್ಲಿ ಇತರರು ಕೂಡ ಈ ಒಂದು ನಗರಸಭೆಯ ಬಗ್ಗೆ ಮಾತನಾಡಿದ್ದು ಹೀಗೆ.
ಇಂದಿರಾ ಕ್ಯಾಂಟೀನು ಎರಡು ಸಾವಿರದ ಹದಿನಾರರಲ್ಲಿ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಪ್ರಾರಂಭ ಆಯಿತು. ಆಗ ತಾಲೂಕೊಂದು ಅಂತ ಕೊಟ್ಟರು. ಮತ್ತು ಈಗ ನಗರಸಭೆಗಳಿಗೂ ಕೂಡ ಒಂದೊಂದು ಕೊಟ್ಟಿದ್ದಾರೆ. ಮತ್ತು ನಮ್ಮ ಸರ್ಕಾರ ಎರಡನೇ ಸರಿ ಬಂದ ಮೇಲೆ ಈಗ ಬೆಂಗಳೂರು ನಗರ ಜಿಲ್ಲೆಯಲ್ಲೇ ಒಟ್ಟು ಏಳು ಈಗಾಗಲೇ ಪ್ರಾರಂಭ ಆಗಿದೆ. ಅದರಲ್ಲಿ ಆನೇಕಲ್ ತಾಲೂಕಲ್ಲೇ ಹೆಬ್ಬಗೋಡಿ, ಬೊಮ್ಮಸಂದ್ರ, ಅತ್ತಿಬೆಲೆ, ಚಂದಾಪುರ ನಾಲ್ಕು, ಆನೇಕಲ್ ಸೇರಿ ಐದು ಇಂದಿರಾ ಕ್ಯಾಂಟೀನ್ ಆಯಿತು. ಈ ಇಂದಿರಾ ಕ್ಯಾಂಟೀನ್ ಎಲ್ಲೆಲ್ಲಿ ಪ್ರಾರಂಭ ಆಗಿದೆಯೋ ಅಲ್ಲೆಲ್ಲ ಕೂಡ ಇಂಡಸ್ಟ್ರೀಸ್ ಇರ್ತಕ್ಕಂಥ ಏರಿಯಾ, ಇಂಡಸ್ಟ್ರಿಯಲ್ ಹಬ್ಸ್ ಇರ್ತಕ್ಕಂಥ ಏರಿಯಾ. ಅದರಿಂದ ಹೆಚ್ಚು ಇಲ್ಲಿ ಉದ್ಯೋಗ ಆರಿಸ್ಕೊಂಬರ್ತಕ್ಕಂಥವ್ರು, ಉದ್ಯೋಗ ಮಾಡ್ತಾ ಇರ್ತಕ್ಕಂಥವ್ರು ಮತ್ತು ಹೆಚ್ಚು ಜನದಟ್ಟಣೆ ಇರ್ತಕ್ಕಂಥ ಪ್ರದೇಶ, ಬೇರೆ ಬೇರೆ ವ್ಯಾಪಾರಕ್ಕೆ ಬರ್ತಕ್ಕಂಥವ್ರಿಗೆ ಕಡಿಮೆ ದರದಲ್ಲಿ ಐದು ರೂಪಾಯಿಗೆ ತಿಂಡಿ, ಹತ್ತು ರೂಪಾಯಿಗೆ ಊಟ, ರಾತ್ರಿ ಊಟ ಹತ್ತು ರೂಪಾಯಿಗೆ ಕೊಡುವಂಥ ವ್ಯವಸ್ಥೆ ನಮ್ಮ ಸರ್ಕಾರ ರಾಜ್ಯದ ಎಲ್ಲ ಭಾಗದಲ್ಲೂ ಕೂಡ ಮಾಡಿದೆ. ಮತ್ತು ನಾನು ಕೂಡ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆಗಾಗ ಬಂದು ರುಚಿ ಫುಡ್ಡು ಅಂದರೆ ಅವ್ರು ಮಾಡಿರ್ತಕ್ಕಂಥ ತಿಂಡಿ ಊಟ ಹೇಗಿದೆ ಅಂತ ನೋಡಬೇಕು. ಏನಾದ್ರು ತಪ್ಪಿದ್ರೆ ಸರಿ ಮಾಡ್ಕೊಳ್ಳೋಕೆ ಅವಕಾಶ ಇರುತ್ತೆ. ಮತ್ತು ಶುಚಿತ್ವ ಭಾಳ ಮುಖ್ಯ. ಶುಚಿತ್ವ ಇದ್ದರೆ ಜನ ಕೂಡ ಇಷ್ಟಪಡ್ತಾರೆ. ಶುಚಿತ್ವ ಇಲ್ಲ ಅಂತ ಹೇಳಿದ್ರೆ ಯಾರು ಕೂಡ ಜನ ಬರೋಲ್ಲ. ಅದಕ್ಕೆ ಹೆಚ್ಚು ಒಂದು ರುಚಿ ಮತ್ತು ಶುಚಿತ್ವಕ್ಕೆ ಕೊಡಬೇಕು, ನೀವು ಅದನ್ನು ಮಾನಿಟರ್ ಮಾಡಬೇಕು ಅಂತ ಅಧಿಕಾರಿಗಳಿಗೆ ಹೇಳಿದ್ದೀನಿ.
ಬಡವರಿಗೆ, ಕೂಲಿ ಕಾರ್ಮಿಕರು, ಈ ಭಾಗದಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಇದೆ, Veerasandra industrial area, Hebbagodi industrial area, Bommasandra industrial area ಈ ಕಡೆ ಇರೋದ್ರಿಂದ ಕೂಲಿ ಕಾರ್ಮಿಕರಿಗೆ ಪಾಪ ಅಟ್ಲೀಸ್ಟ್ ಬೆಳಗ್ಗೆ ಹೊತ್ತು ಐದು ರೂಪಾಯಿನಲ್ಲಿ ತಿಂಡಿ ಸಿಕ್ಕಿದ್ರೆ ಅವ್ರಿಗೆ ಎಷ್ಟು ಅನುಕೂಲ ಆಗ್ತದೆ. ಇವತ್ತು ಸರ್ಕಾರ ಅದಕ್ಕೆ ವಂತಿಗೆಯಾಗಿ ಒಂದು ಏಳು ರೂಪಾಯಿ ಹಾಕಿ ಒಟ್ಟು ಹನ್ನೆರಡು ರೂಪಾಯಿ ತಿಂಡಿ, ಮತ್ತು ಊಟ ಹತ್ತು ರೂಪಾಯಿ. ಇವರು ಯಾರು ಫಲಾನುಭವಿ ಹತ್ತು ರೂಪಾಯಿಗೆ ತಗೊಂಡ್ರೆ ಊಟಕ್ಕೆ ಅದಕ್ಕಿನ್ನ ಒಂದು ಹನ್ನೆರಡುವರೆ ರೂಪಾಯಿ ಸರ್ಕಾರ ಹಾಕಿ ಒಟ್ಟು ಇಪ್ಪತ್ತೆರಡು ರೂಪಾಯಿ ಊಟ ಸಿಗುತ್ತೆ. ಆದರೆ ನೀವು ಬೇರೆ ಕಡೆ ಹೋದರೆ ಈಗಿನ ಬೆಲೆಯಲ್ಲಿ ಕಮ್ಮಿ ಅಂದ್ರೂ ಕೂಡ ಒಂದು ಅರವತ್ತು ಎಪ್ಪತ್ತು ರೂಪಾಯಿ ಊಟ ಆಗ್ತದೆ. ಮತ್ತು ತಿಂಡಿ ಬಂದು ಇಪ್ಪತ್ತೈದು ಮೂವತ್ತು ರೂಪಾಯಿ ಆದರೂ ಬೇಕು ಕಡಿಮೆ ಅಂದರೆ, ಯಾಕಂದರೆ ನಾವೇ ಅನುಭವ ನಮ್ಮ ಇಂಥದ್ರಲ್ಲಿ ನಮ್ಮ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ನಮ್ಮ ಸರ್ಕಾರ ಇವತ್ತು ಈ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಹಸುವಿನಿಂದ ಇರಬಾರ್ದು, ಅಟ್ಲೀಸ್ಟ್ ಅವರಿಗೆ ಒಂದು ಒಂದು ಒಳ್ಳೆಯ ಊಟ ಮತ್ತು ತಿಂಡಿ ಕೊಟ್ಟರೆ ಅವರು ಇನ್ನೂ ಕೂಡ ಹೆಚ್ಚಿನ ರೀತಿಯ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ಯೋಚನೆ ಮಾಡಿ ಈ ಒಂದು ಇವತ್ತು ಉದ್ಘಾಟನೆಯನ್ನು ಮಾಡಿದ್ದೇವೆ. ಇದರಿಂದ ಸಾರ್ವಜನಿಕರು ವಿಶೇಷವಾಗಿ ಏನೇ ಕಂಪ್ಲೇಂಟ್ಸ್ ಇದ್ರೂ ಕೂಡ, ಸರಿಯಾಗಿ ತಿಂಡಿ ಏನಾದ್ರು ರುಚಿಕರವಾಗಿ ಮಾಡಿಲ್ಲ ಅಂದರೆ, ಏನಾದ್ರು ಕೂಡ ಸಮಸ್ಯೆಗಳಿದ್ರೆ ನಮ್ಮ ಗಮನಕ್ಕೆ ತರಬೇಕು. ಮತ್ತು ನಮ್ಮ ನಗರಸಭೆ ಮತ್ತು ಪುರಸಭೆಯಲ್ಲಿ ಇರ್ತಕ್ಕಂಥ ಎಲ್ಲ ಗೌರವಾನ್ವಿತ ಸದಸ್ಯಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಅದ್ರ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ಏನಾದ್ರು ಪ್ರಾಬ್ಲಮ್ಗಳಿದ್ರೆ ನಮ್ಮ ಗಮನಕ್ಕೆ ತಂದರೆ ಅದು ಸರಿಪಡಿಸುವಂಥ ಕೆಲಸ ಮಾಡ್ತೀವಿ. ಒಟ್ಟಾರೆಯಾಗಿ ಸಾರ್ವಜನಿಕರಿಗೆ, ಬಡವರಿಗೆ ಇದರಿಂದ ಒಳ್ಳೇದಾಗಬೇಕು ಅಂತೇಳಿ ನನ್ನ ಒಂದು ಆಶಯ. ಇವತ್ತು ನಗರಸಭೆಯ ಜಂಟಿ ಆಯುಕ್ತರು ಇವತ್ತು ನಿವೃತ್ತಿ ಆಗ್ತಾ ಇದ್ದಾರೆ. ಅವರು ಇಲ್ಲಿ ಐದು ವರ್ಷಗಳ ಕಾಲ ಹಿಂದಿನ ಒಂದು ಅವಧಿನಲ್ಲಿ ಮತ್ತು ಈಗಿನ ಅವಧಿನಲ್ಲಿ ಎರಡೂ ಸೇರಿ ಐದು ವರ್ಷಗಳ ಕಾಲ ಇಲ್ಲಿ ಸೇವೆ ಮಾಡಿದ್ದಾರೆ. ಅವರ ಒಂದು ನಿವೃತ್ತಿನ ಅವರ ಒಂದು ಅವಧಿನಲ್ಲಿ ಹೆಚ್ಚಿನ ರೀತಿಯಲ್ಲಿ ಕಾಮಗಾರಿಗಳಾಗಲಿಕ್ಕೆ ಸಹಕಾರವನ್ನು ಕೊಟ್ಟು ಇವತ್ತು ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿನಲ್ಲಿ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗಲಿಕ್ಕೂ ಕಾರಣಕರ್ತರಾಗಿದ್ದಾರೆ. ಅವರ ಒಂದು ನಿವೃತ್ತಿ ಜೀವನ ಸುಖಕರವಾಗಿರಲಿ ಅಂತೇಳಿ ನಾನು ಆಶಿಸ್ತೇನೆ.
ಇವತ್ತು ಹೆಬ್ಬಗೋಡಿ ನಗರಸಭೆದು ಇನಾಗರೇಷನ್ ಆಗಿದೆ ಇಂದಿರಾ ಕ್ಯಾಂಟೀನು. ಮತ್ತು ಈಗ ಆಲ್ರೆಡಿ ಆನೇಕಲ್ ತಾಲೂಕಲ್ಲಿ ಐದು ಇಂದಿರಾ ಕ್ಯಾಂಟೀನ್.
ಒಟ್ಟಿನಲ್ಲಿ ಇಂದು ಹೆಬ್ಬಗೋಡಿ ನಗರಸಭೆಯಲ್ಲಿ ಇಂದಿರಾ ಕ್ಯಾಂಟೀನ್ ಲೋಕಾರ್ಪಣೆ ಆಗಿದೆ. ತೋರಿಕೆಗೆ ಇಂದಿರಾ ಕ್ಯಾಂಟೀನ್ಗಳನ್ನ ಸರ್ಕಾರ ನಡೆಸಬಾರದು, ಗುಣಮಟ್ಟದ ಆಹಾರವನ್ನ ನೀಡಬೇಕು. ಎಷ್ಟು ಜನ ಬರ್ತಾರೋ ಅಷ್ಟು ಜನಕ್ಕೂ ಕೂಡ ತಿಂಡಿ, ಮಧ್ಯಾಹ್ನದ ಊಟವನ್ನ ನೀಡಬೇಕು. ಅದಕ್ಕೆ ಸಹಾಯಧನ ಬರೋ ಅಷ್ಟಕ್ಕೆ ಮಾತ್ರ ನೀಡಬಾರ್ದು. ಗುಣಮಟ್ಟ ಮತ್ತು ಹಸಿದ ಹೊಟ್ಟೆಗಳಿಗೆ ಅನ್ನವನ್ನ ನೀಡುವಂತಹ ಮಹತ್ ಕಾರ್ಯವನ್ನ ರಾಜ್ಯ ಸರ್ಕಾರ ಕೈಗೆತ್ತಿಕೊಂಡಿದೆ. ಅದನ್ನ ಪೂರ್ಣ ಪ್ರಮಾಣದಲ್ಲಿ ವಿನಿಯೋಗಿಸ್ಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.